ಅಂತಾರಾಷ್ಟ್ರೀಯ ಅಲ್ಪಸಂಖ್ಯಾತರ ದಿನಾಚರಣೆ ಅಂಗವಾಗಿ ದುಂಡು ಮೇಜಿನ ಸಭೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಅಲ್ಪಸಂಖ್ಯಾತರ ದಿನಾಚರಣೆ ಅಂಗವಾಗಿ ದುಂಡು ಮೇಜಿನ ಸಭೆ ಗೈಬು ಜೈನೆ ಖಾನ್ ಅಧ್ಯಕ್ಷತೆಯಲ್ಲಿ ಕಾರ್ಮಿಕರ ಸಂಘದ ಕಚೇರಿಯಲ್ಲಿ ಜರುಗಿತು. ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಸಾಂವಿಧಾನಿಕ ಹಕ್ಕುಗಳ ಮೇಲೆ ಆಳುವ ಸರ್ಕಾರಗಳೇ ದಮನಕ್ಕೆ ನಿಂತಿವೆ. ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಹರಡಿ ಒಂದು ರಾಜ್ಯಾಧಿಕಾರ ಹಿಡಿಯುವ ಪಕ್ಷದ ನಡೆಯನ್ನು ಜನತೆ ಗಮನಿಸಬೇಕು. ಸಾಂವಿಧಾನಿಕ ಹುದ್ದೆಯಲ್ಲಿರುವ ದೇಶದ ಪ್ರಧಾನಮಂತ್ರಿಗಳೇ ಸುಳ್ಳುಗಳನ್ನು ಆಡುವ ಮೂಲಕ ದ್ವೇಷದ ಭಾವನೆ ಹೆಚ್ಚಿಸುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಅಲ್ಪಸಂಖ್ಯಾತರು ಅಂದರೆ ಮುಸ್ಲಿಂ, ಬೌದ್ಧ, ಜೈನ, ಕ್ರಿಶ್ಚಿಯನ್ ಇತರೆ ಅವರು ಸುಮ್ಮನೆ ಇರದೆ ಈ ದಮನಕಾರಿ ನೀತಿಗಳ ವಿರುದ್ಧ ಹೋರಾಡಲು ತಯಾರಾಗಬೇಕು ಎಂದು ಹಲವರು ಕರೆ ನೀಡಿದರು. ಈ ಕುರಿತು ಹಲವು ಮುಖಂಡರುಗಳು ಮಾತನಾಡಿದರು. ಕಾರ್ಮಿಕ ಸಂಘದ ಮುಖಂಡರಾದ ಗೈಬು ಜೈನೇಖಾನ್ ಸಭೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಸಮಿತಿ ರಚಿಸಿ ಸಂಘಟನೆ ಕಟ್ಟಲು ಮುಂದಾಗೋಣ ಎಂದು ಈ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿದರು. ಮೊನ್ನೆಯ ದಿನ ಬಿಹಾರ ಸಿಎಂ ನಿತೀಶ್ ಕುಮಾರ್ ಮುಸ್ಲಿಂ ಮಹಿಳೆ ಮುಖಕ್ಕೆ ಹಾಕಿದ್ದ ಹಿಜಾಬ್ ಕಿತ್ತಿದ್ದಕ್ಕೆ 24/12/2025ರಂದು ಸಿಎಂ ವಿರುದ್ಧ ರಾಷ್ಟ್ರಪತಿಗೆ ಮನವಿ ನೀಡಲಿದ್ದೇವೆ ಎಂದು ಎಲ್ಲರಿಗೂ ಕರೆ ನೀಡಿದರು. ಮೌಲಾನಾ ಮುಫ್ತಿ ಜಹೂರ್ ಹಾಜಿ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾಂತವೀರ ಸ್ವಾಮೀಜಿ ಶಿವಮೂರ್ತೇಶ್ವರ ಮಠ ಆಶೀರ್ವಚನ ನೀಡಿದರು. ಮೊಹಮ್ಮದ್ ಶಫಿ ಬೆಣ್ಣಿ, ಬಿಆರ್ ದೊಡ್ಮನಿ, ನಿವೃತ್ತ ಪ್ರಾಚಾರ್ಯ ಎಸ್ಜಿ ಚಿಕ್ಕನರಗುಂದ, ಸರಸ್ವತಿ ಮಾಳಶೆಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು. ನಾಗಪ್ಪ ಸಂಗೊಳ್ಳಿ ನಿರೂಪಿಸಿ ವಂದಿಸಿದರು.
1992 में यूएन अक़वाम मुत्तहिदा की जो मंजूरी हुई थी, जिसमें अक़लियतों, माइनॉरिटीज़ के हुकूक़ के तहफ़्फ़ुज़ की बात की गई थी। इस मुल्क में जीने वाले मुख्तलिफ़ रंग व नस्ल, मुख्तलिफ़ ज़ात पात के लोगों में माइनॉरिटीज़ अपनी हैसियत और अपनी शनाख्त और अपनी पहचान बरकरार रखें, मज़हबी और अपनी नस्ली शनाख्त को बरकरार रखने के लिए हमें संविधान ने, कानून ने जो आज़ादी दे रखी थी, उस आज़ादी को और हुकूक़ के उस तहफ़्फ़ुज़ को इन दिनों में हमारे मुल्क हिंदुस्तान में खुलासा ये कि हमारा ये मुल्क जमहूरी मुल्क, जिस मुल्क में अक्सरियत से लेकर अक़लियती तबक़ात को सारे हुकूक़ का तहफ़्फ़ुज़ दिया गया था, किसी तरह का भेदभाव नहीं था। लेकिन आज इक़्तिदार आला पर बैठने वाले ऊंचे मनसब पर फ़ाइज़ लोगों ने हमारे मुल्क की शबीह को बिगाड़ के रखा है। यहाँ तक कि भेदभाव का एक घिनौना माहौल हमारे मुल्क हिंदुस्तान में कायम किया गया है। गोया जंगल का राज दिन ब दिन बढ़ता जा रहा है। हमारे मुल्क में माइनॉरिटीज़ के हुकूक को बहुत ज़्यादा फरामोश किया जा रहा है। दिन ब दिन इस तबके को नज़रअंदाज करना ये मौजूदा हुकूमत का एक तरीक़ाकार बन चुका है और इस मामले में माइनॉरिटीज़ को चौकन्ना होना, होशियार और बेदार होना एक वक्त की अहम ज़रूरत है और अपने बुनियादी हुकूक के तहफ़्फ़ुज़ के लिए हुकूमत से मुतालबात पेश करना और अपने हुकूक की बाज़ियाबी के लिए जिद्दोजहद करना, कोशिश करना, ये एक वक्त की अहम ज़रूरत है। और इस ज़रूरत को समझकर जो लोग कौम के जो आप जैसे ज़िम्मेदार हज़रात मैदान में आ रहे हैं, ये यकीनन एक काबिल तारीफ़ अमल है, एक अच्छा उठने वाला कदम है। नस्लें याद रखेंगी और ये वक्त की ज़रूरत है, इसकी तरफ तवज्जो देना ये सब का बिलखुसूस अक़लियती तबक़ा से ताल्लुक़ रखने वाले, पढ़े लिखे, हालात को समझने वाले, सियासी, माशी, इक़्तिसादी शऊर रखने वाले लोगों की एक बुनियादी ज़िम्मेदारी है।
ದುಡ್ಡಿನಲ್ಲಿ ಆರ್ಥಿಕದ ಹಿನ್ನೆಲೆಯಾಗಿರ್ತಾರಲ್ಲ, ಅವ್ರಿಗೂ ಕೂಡ ಅಲ್ಪಸಂಖ್ಯಾತರ ಅನ್ಬೇಕಾಕತ್. ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಬಹಳಷ್ಟು ಜಾತಿಗಳದಾವ. ಎಲ್ಲ ಜಾತಿಗಳಲ್ಲಿ ಅಲ್ಪಸಂಖ್ಯಾತರದಾರ ಅಂದ್ರೆ ಆರ್ಥಿಕದಿಂದ ಹಿಂದದಾರ ಅಂತ. ಅವ್ರನ್ನ ಪರಿಗಣಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗೈತಿ. ಸಣ್ಣವ ಸಣ್ಣವನು ಅದ, ದೊಡ್ಡವ ದೊಡ್ಡವನು ಅದ. ದುಡ್ಡಿದ್ದವನ ದೊಡ್ಡಪ್ಪ, ಯಾರ ಹತ್ರ ದುಡ್ಡು ಐತಿ ಅವನ ದಬ್ಬಾಳಿಕೆ ಮಾಡ್ತಾನ ನಮ್ಮ ಮೇಲೆ. ದುಡ್ಡಿದ್ದವ ಮಾಡುದಿಲ್ಲ. ದುಡ್ಡಿದ್ದವ ಶರಣರಿ ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು ವಿಧೇಯನಾಗಿ ಹೋಗ್ತಾನ. ದುಡ್ಡಿದ್ದವ ಯಾಕ ಮಗನ ಅಂತ ನಾವ, ಯಾಕಂದ್ರೆ ದುಡ್ಡಿನ ಸೊಕ್ಕು, ದುಡ್ಡಿನ ಮದ. ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮ ನಾನು ಮರೆದನಯ್ಯ, ಕಾಂಚನಕ್ಕೆ ವೇಳೆ ಇಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ಕಾಂಚನ ಬರೀ ದುಡ್ಡು ಗಳಿಸೋದ್ರಲ್ಲಿ ನಾವು ಮಕ್ಕಳನ್ನು ಮರ್ತೇವು, ಮಕ್ಕಳಿಗೆ ಸಂಸ್ಕಾರವನ್ನ ಕೊಡೋದು ಮರ್ತೇವು. ಬರೀ ದುಡ್ಡು ಗಳಿಸೋದ್ರಾಗ ಹೊಂಟೇವು ನಾವು. ಎಲ್ಲಿ ದುಡ್ಡು ಸಿಗ್ತೈತಿ ಅಲ್ಲಿ ಹೋಗುದ. ಎಲೆಕ್ಷನ್ ಬಂತಂದ್ರ, ಏ ನಿನ್ ಸಮಾಜದಲ್ಲಿ ನೀ ಮುಖಂಡ ಇದೀಪ, ನಿನ್ ಹಿಂದೆ ಬಂದ, ನಿನ್ ಮುಂದೆ ಎಷ್ಟು ಓಟ್ ಅದಾವ ಅಂತಂದ್ರ, ನನ್ನ ಹತ್ರ 1000 ಓಟ್ ಅದಾವ್ರಿ. ನಾ ಹೇಳ್ದಂಗೆ ಕೇಳ್ತಾರ. ಎಷ್ಟು ಓಟ್ ಅದಾವ ಅಂದ್ರೆ 500 ಓಟ್ ಅದಾವ್ರಿ. ಹಂಗಾರ ನಿನ್ನ ಹಿಡ್ಕೊಂಡ್ರೆ ಓಟ್ ಹಾಕವಲ್ಲ. ಹ್ಞೂ ತಗೋ, ಲಕ್ಷ ತಗೋ, 2 ಲಕ್ಷ ತಗೋ ಅಂತ ಅವ್ನು ಕೊಡ್ತಾರ ಲೀಡರ್ಗೆ. ನೀವು ತಪ್ಪು ತಿಳ್ಕೊಬೇಡ್ರಿ.
ಅವ್ನು ಕೊಟ್ಟ ನಂತರ ಅವೇನ್ ಮಾಡ್ತಾನ, ಅದ್ರಾಗ 1 ಲಕ್ಷ 1.5 ಲಕ್ಷ ರೂಪಾಯಿ ಹೊಡ್ಕೊಂಡು ಅವೇನ್ ಮಾಡ್ತಾನ, 100-200 ರೂಪಾಯಿ ಕೊಟ್ಟೆ ಹೋಟ್ ಹಾಕ್ರಪ್ಪ ಹೋಟ್ ಹಾಕ್ರಿ ಅಂತ ಹೇಳ್ತಾನ. ಈ 200 ರೂಪಾಯಿ ಆಸೆಕ್ಕಾಗಿ ನಾವು ಹೋಟ್ ಹಾಕ್ತೇವು. ಜಗತ್ತಿನಲ್ಲಿ ಒಂದು ಸಂಸ್ಕಾರ, ಸಂಸ್ಕೃತಿ, ದೇಶದ ಒಂದು ಇತಿಹಾಸ, ಸಮಾಜದ ಇತಿಹಾಸ, ಸಮಾಜದ ಆಗು ಹೋಗುಗಳು ಏನದವನ್ನು ತಿಳಿದೇ ಇರತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಆರಿಸ್ಕಳ್ತೇವು. ಆರಿಸಿ ಕಳಿಸಿದ ನಂತರ ಅವಾಗ ದೇಶದ ಅಭಿಮಾನಿ ಎಲ್ಲಿಂದ ಹುಟ್ಟಬೇಕು? ಊರಿನ ಅಭಿಮಾನಿ ಎಲ್ಲಿ ಹುಟ್ಟಬೇಕು? ನಾವು ತಪ್ಪು ಮಾಡಾಕತ್ತೇವು. ನಾವು ತಪ್ಪು ಮಾಡೇವಂತೇಳಿ ತಿಳ್ಕೊಂಡು ಇವತ್ತ ನಮ್ಮ ಸಮಾಜದ ಪರಿಸ್ಥಿತಿ ಹಿಂಗಾಗೈತಿ. ಸಮಾಜದಲ್ಲಿ ಮನಿಯೊಳಗಿದ್ದಾಗ ನಾವು ಮುಸ್ಲಿಮ, ಮನಿ ಒಳಗಿದ್ದಾಗ ನಾವು ಲಿಂಗಾಯತ, ಮನಿ ಒಳಗಿದ್ದಾಗ ಬ್ರಾಹ್ಮಣ, ಮನಿ ಒಳಗಿದ್ದಾಗ ನಾವು ಪಂಚಮಶಾಲಿ, ಮನಿ ಒಳಗಿದ್ದಾಗ ನಾವು ಜಾತಿಯನ್ನು ಮಾಡೋಣ. ಹೊರಕ್ಕೆ ಬಂದ ಮೇಲೆ ನಾವು ಭಾರತೀಯರ ಮಕ್ಕಳು, ಭಾರತಾಂಬೆಯ ಮಕ್ಕಳು ಅನ್ನುವಂಥ ಭಾವನೆ ನಮ್ಮಲ್ಲಿ ಬರವಲ್ದು. ಹೌದಲ್ಲ ಸರ್? ಆ ಭಾವನೆ ಬರವಲ್ದು ನಮಗೆ. ಆ ಭಾವನೆ ಬಂದ್ರೆ ಮಾತ್ರ ನಾವೆಲ್ಲರೂ ಒಂದಾಗ್ತೇವು. ಏನು ಹೋರಾಟ ಮಾಡಿದ್ರು ಕೂಡ ಅದು ಯಶಸ್ವಿ ಆಗ್ತದೆ. ಬರೀ 4 ಮಂದಿ ಕೂಡಿದು ಮಾತಾಡಿದು ಅದು ಶೇಖ್ ಮೊಹಮ್ಮದನ್ ಲೆಕ್ಕದ ಗತಿ ಅಂತಾರಲ್ಲ, ಶೇಖ್ ಮೊಹಮ್ಮದ್ ಹೆಂಗ ಕುಂತಿರ್ತಾನವ, ಮಾತಾಡಿ ಮಾತಾಡಿ ಎದ್ದು ಹೋಗ್ಬಿಟ್ರೆ ಮುಗಿದೋಯ್ತು. ಮತ್ತು ಮುಂದಿನ ಯಾವಾಗ ಕರೆದಾಗನೇ ಎಚ್ಚರ ಆಗುದು, ಅಲ್ಲಿ ಮಟ್ಟ ಎಚ್ಚರ ಆಗುದಿಲ್ಲ.
ಇಷ್ಟೊತ್ತನ ಈಗ ಬಹಳ ಅನುಭವದ ಮಾತುಗಳನ್ನು ಮತ್ತು ಥಿಯರಿ ಆಗಲಿ ಪ್ರಾಕ್ಟಿಕಲ್ ಆಗಿ ನಮ್ಮ ಚಿಕ್ಕನರ್ಗುನ್ ಗುರುಗಳಾಗಲಿ, ನಮ್ಮ ರೆಡ್ಡಿಯವರಾಗಲಿ, ನಮ್ಮ ರಾಜಶೇಖರ್ ಶಲ್ವಡಿಯವರಾಗಲಿ, ನಮ್ಮ ಹಜರತ್ ಅವರಾಗಲಿ ಹೇಳಿದ್ದಾರೆ. ಇಲ್ಲಿ ನಾವು ಇವತ್ತು ತಿಳ್ಕೊಬೇಕಾಗಿದ್ದು ಏನಂತಂದ್ರೆ, ನಾವು ಅಲ್ಪಸಂಖ್ಯಾತರು ಬರೀ ಧಾರ್ಮಿಕವಾಗಿ ಅಲ್ಪಸಂಖ್ಯಾತರಲ್ಲ. ಸರ್ ಹೇಳಿದಂಗೆ ಬಹಳಷ್ಟು ಸಾಂದರ್ಭಿಕವಾಗಿ ಯಾರ್ಯಾರು ಅಲ್ಪಸಂಖ್ಯಾತರಾಗ್ತಾರ, ಯಾಕೆ ಆಗ್ತಾರ, ಅದನ್ನ ಆದ್ರೆ ನಾವು ಯಾವ ರೀತಿ ಪ್ರತಿಭಟಿಸಬೇಕು, ನಾವು ತುಂಬಿದ ತೆಗೆದು ಪ್ರಜ್ಞಾವಂತ ಪ್ರಜೆಯಾಗಿ ನಾವು ಕೆಲಸ ಮಾಡಬೇಕನ್ನುವಂಥ ಏನೋ ಒಂದು ಇವತ್ತು ಮಾರ್ಗದರ್ಶನ ನಮ್ಮ ಚಿಕ್ಕನರ್ಗುನ್ ಗುರುಗಳು ನಮ್ಮನ್ನೆಲ್ಲ ಮಾಡಿದ್ದಾರೆ. ಖಂಡಿತವಾಗಿಯೂ ಅವ್ರ ಮಾರ್ಗದರ್ಶನದ ಮೇಲೆ ನಾವು ನೀವು ನಡೆಯೋಣ ಅಂತ ತಿಳ್ಕೊಂಡು ಹೇಳಿ ನನಗೆ ಮಾತಾಡ.
ಈಗ ಸದ್ಯ ಅಲ್ಪಸಂಖ್ಯಾತರ ಮೇಲೆ ಹೆಚ್ಚು ಹೆಚ್ಚು ದಾಳಿಗಳು ಆಗಾಗತ್ತವ. ಅಂದ್ರೆ ಅಲ್ಪಸಂಖ್ಯಾತರಂದ್ರೆ ಬೌದ್ಧರು, ಜೈನರು, ಮುಸಲ್ಮಾನರು, ಆಮೇಲೆ ಪಾರ್ಸಿಗಳು, ಹಿಂಗೆಲ್ಲನೂ ಭಾಳಷ್ಟು ಜನ ಕ್ರಿಶ್ಚಿಯನ್ರು, ಇವರೆಲ್ಲರೂ ಅಲ್ಪಸಂಖ್ಯಾತರನ್ನೇ. ಅಲ್ಪಸಂಖ್ಯಾತರ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ದಾಳಿಗಳು ಆಗ್ತಾ ಇವೆ. ಈ ದಾಳಿಗಳು ತಡೆಗಟ್ಟಬೇಕಂತಂದ್ರೆ ನಾವು ಎಲ್ಲರೂ ಒಂದಾಗಬೇಕನ್ನುವಂಥದ್ದು. ನಾವು ಮುಸಲ್ಮಾನರು ಒಂದಾಗ್ರಿ ಅಂತಲ್ಲ, ಮುಸಲ್ಮಾನರು ಅವ್ರ ಜೊತೆಯಲ್ಲಿ ಕ್ರಿಶ್ಚಿಯನ್ರು, ಬೌದ್ಧರು, ಜೈನರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಈ ಅಲ್ಪಸಂಖ್ಯಾತರ ಮೇಲೆ ಆಗುತ್ತಿರುವಂತಹ ದಾಳಿ ದಬ್ಬಾಳಿಕೆಗಳು ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಇನ್ಸಾಫ್ ಕಮಿಟಿ ಅಂತೇಳಿ ಕಟ್ಟಬೇಕಂತೇಳಿ ನಾವು ಒಂದ್ ಇವತ್ತ ಮೀಟಿಂಗ್ ಮಾಡತ್ತೀವಿ. ಇನ್ಸಾಫ್ ಅದರ ಅರ್ಥ ಏನಂದ್ರೆ ನ್ಯಾಯ. ನ್ಯಾಯ ಕೇಳಲಿಕ್ಕೆ ನಾವು ಒಂದು ಇನ್ಸಾಫ್ ಕಮಿಟಿ ಅಂತ ಕಟ್ಟುವುದು. ಈಗಾಗಲೇ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಇನ್ಸಾಫ್ ಕಮಿಟಿ ರಚಿತ ಆಗೈತೆ. ದೇವನೂರ್ ಮಹಾದೇವಪ್ಪನವರು ಆ ಇನ್ಸಾಫ್ ಕಮಿಟಿ ಒಳಗೆ ಅದಾರ. ದೊಡ್ಡ ದೊಡ್ಡ ವಿದ್ವಾಂಸರು ಅದರಲ್ಲಿ ಅದಾರ, ಲೇಖಕರು ಅದರೊಳಗೆ ಅದಾರ, ಆ ದೊಡ್ಡ ದೊಡ್ಡ ಮೇಧಾವಿಗಳು, ಮೌಲಾನಾಗಳು ಎಲ್ಲರೂ ಆ ಇನ್ಸಾಫ್ ಕಮಿಟಿಯಲ್ಲಿ ಅದರಲ್ಲಿ ಅದಾರ. ಸೌಹಾರ್ದ ಕರ್ನಾಟಕ ಅಂತ ಹೇಳಿ ಒಂದು ವೇದಿಕೆಯನ್ನು ಕಟ್ಕೊಂಡ್ರ ಆ ಸೌಹಾರ್ದ ಕರ್ನಾಟಕ ವೇದಿಕೆಯಲ್ಲೂ ಸಹ ಇದ್ದು ಎಲ್ಲರೂ ಸೌಹಾರ್ದತೆಯಿಂದ ಬಾಳಬೇಕು ಅನ್ನುವಂತ ಒಂದು ಸಂದೇಶವನ್ನು ಕಳಿಸ್ಲಿಕ್ಕೆ ಇವತ್ತು ಸೌಹಾರ್ದ ಕರ್ನಾಟಕನು ಕಟ್ಟಿವಿ. ಮತ್ತು ಒಂದು ಇನ್ಸಾಫ್ ಕಮಿಟಿ ಅಂತ ಹೇಳಿ ಒಂದು ಇದು. ಇನ್ಸಾಫ್ ಕಮಿಟಿ ಅಂದ್ರೆ ಬರೀ ಮುಸಲ್ಮಾನರ ಮೇಲೆ ದಾಳಿ ಆದ್ರೆ ಏ ಚಲೋ ಬಿ ಜೈಂಗೆ ಅಂತಲ್ಲ, ಅದು ಯಾರ ಮೇಲೇನೂ ದಾಳಿ ಆಗ್ಲಿ ಆ ಇನ್ಸಾಫ್ ಕಮಿಟಿ ಅವ್ರು ನಿಂತು ಇನ್ಸಾಫ್ ಕೊಡಿಸುವಂತ ಕೆಲಸ ಮಾಡ್ಲಿಕ್ಕೆ ಇವತ್ತು ನಾವು ಇನ್ಸಾಫ್ ಕಮಿಟಿಯನ್ನು ಕಟ್ಟಬೇಕು ಅಂತ ಹೇಳಿ ಹೊಂಟೀವಿ. ನೀವೆಲ್ಲರೂ ಬೆಂಬಲ ಕೊಟ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಅದನ್ನ ಚಾಲು ಮಾಡುದು, ಚಾಲು ಮಾಡಿ ಏನೈತಿ ಮುಂದೆ ಎಲ್ಲರೂ ಸೇರ್ಕೊಂಡ ಇದು ದೊಡ್ಡ ಪ್ರಮಾಣದಲ್ಲಿ ಕಟ್ಟುದು. ಇದ್ರೊಳಗೆ ಏನ್ ಪಾಲಿಟಿಕ್ಸ್ ಇಲ್ಲ. ಇಲೆಕ್ಷನ್ ಬಂತಂತಂದ್ರೆ ನಿಮ್ ನಿಮ್ ಪಾರ್ಟಿ ಇರ್ತಾವು, ನಿಮ್ ನಿಮ್ ಓಟ್ ಇರ್ತಾವ. ಈಗ ಹೇಳ್ಯಾರ ಓಟ್ ಏನು ಎಂತು ಅಂತ ಹೇಳಿ. ನಿಮ್ ನಿಮ್ ಪಾರ್ಟಿ ಇರ್ತಾವ, ನಿಮ್ಮ ಓಟ್ ಇರ್ತಾವ, ನೀವು ಬೇಕಾದ ಮಾಡ್ರಿ. ಇಲ್ಲೇ ಪಾಲಿಟಿಕ್ಸ್ ಇಲ್ಲ, ಇಲ್ಲೇ ಇನ್ಸಾಫ್ ಕೊಡಿಸುವಂತದ್ದು, ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಲಿಕ್ಕೆ ಇವತ್ತು ನಾವು ಇನ್ಸಾಫ್ ಕಮಿಟಿಯನ್ನು ಕಟ್ಟಬೇಕಂತ ಹೇಳಿ. ಯಾಕಂದ್ರೆ ಇವತ್ತು ರಾಜಕೀಯ ಪಕ್ಷಗಳು ಸಹ ನಮ್ಮಿಂದ ನಮ್ಮ ಮೇಲೆ ದಾಳಿ ದಬ್ಬಾಳಿಕೆಗಳು ಮಾಡಕತ್ತಾರ. ಒಂದು ಪಕ್ಷ ಇವತ್ತ ಜಾತಿ ಆಧಾರದಲ್ಲಿ ಇವತ್ತ ಬೇರ್ಪಡಿಸುವಂತ ಕೆಲಸ ಮಾಡಿ ಅದನ್ನ ನಮ್ಮ ಮೇಲೆ ಹಾಕಿ ಇವರು ಟೆರರಿಸ್ಟ್ರು ಅಂದ್ರೆ ಇವರು ಉಗ್ರವಾದಿಗಳು ಅನ್ನುವಂತ ಪಟ್ಟ ಕಟ್ಟಾಗತ್ತಾರ ಒಂದ್ ಪಕ್ಷದವರು. ಇನ್ನೊಂದು ಪಕ್ಷದವರು ನಮ್ಮನ್ನ ವೋಟ್ ಬ್ಯಾಂಕ್ ಅಂತ ಹೇಳಿ ಉಪಯೋಗ ಮಾಡ್ಕೊಂಡ್ ಕೆಲಸ ನಮ್ಮನ್ನ ತೆಗೆದು ಒಗ್ಯಾಕತ್ಯಾರ. ಈ ಎರಡೂ ಪಾಲಿಟಿಕ್ಸ್ ನೀವು ಅರ್ಥ ಮಾಡ್ಕೋಬೇಕ. ಒಂದು ಪಕ್ಷ ಜಾತಿ ಆಧಾರದಲ್ಲಿ ನಮ್ಮನ್ನ ಉಗ್ರವಾದಿಗಳು ಅಂತ ಹೇಳಿ ಗುರ್ತ ಮಾಡಿ ಶಾಂತಿ ಭಂಗ ಮಾಡುವಂತ ಕೆಲಸ ಮಾಡಾಕ್ತೈತಿ. ಇನ್ನೊಂದು ಪಾರ್ಟಿ ಏನ್ ಮಾಡಾಕ್ತೈತಿ, ನಮ್ಮನ್ನ ವೋಟ್ ಬ್ಯಾಂಕ್ ಅಂತ ಹೇಳಿ ಉಪಯೋಗ ಮಾಡ್ಕೊಂಡ ಆಮೇಲೆ ನಮ್ಮನ್ನ ತೆಗೆಯುವಂತದ್ದು ಕೆಲಸನೂ ಮಾಡಾಕ್ತೈತಿ. ಈ ಎರಡೂ ಪಾಲಿಟಿಕ್ಸ್ ಗಳನ್ನ ನಾವು ಅರ್ಥನೂ ಮಾಡ್ಕೋಬೇಕು. ರಾಜಕೀಯ ಇಲ್ಲದೆ ಏನೂ ಇಲ್ಲ, ರಾಜಕೀಯ ಬೇಕೇ ಬೇಕು. ಆದ್ರೆ ಎಂತ ರಾಜಕೀಯ ಬೇಕಂತಂದ್ರೆ ಸಮಾನತೆಯ ರಾಜಕೀಯ ಇರಬೇಕು. ಪ್ರಜಾಪ್ರಭುತ್ವ ದೇಶದಲ್ಲಿ ಇವತ್ತ ಸಮಾನತೆ ಇರಬೇಕು. ಪ್ರಜಾಪ್ರಭುತ್ವ ಅನ್ನುವಂಥದ್ದು ಇಲ್ಲ ಇಲ್ಲ, ಯಾರಿಗ ಮನ್ಸಿಗೆ ಏನ್ ತಿಳಿತೈತಿ ಹಂಗ ಹೊಡೆಯುವುದು, ಆ ರೀತಿ ನಾವು ಹೋಗುದಂತೇಳಿ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವಂತ 6.5 ಕೋಟಿ ಜನ ಏನದಾರ, ಅದರಲ್ಲಿ 80 ಲಕ್ಷ ಜನ ಮುಸ್ಲಿಮ್ಸ್ ಅದಾರ. 80 ಲಕ್ಷ ಜನ ಅದಾರ ಅಂದ್ರೆ 20% ಜನ ನಾವು ಅದೀವಿ. ಈಗ ಹಂಗ ಒಂದು ಮಾತು ಹೇಳುದು, ಇಲ್ಲಿ ಈಗ ರಾಜಕೀಯವಾಗಿ ನಾವು ಮಾತಾಡಕ್ ಹೋದಿವಿ ಅಂತಂದ್ರೆ ಒಂದ್ ಏರಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಮ್ಸ್ ಅದಾರ ಅಂತ ಇಟ್ಕೋರಿ ನೀವು. ಅಲ್ಲಿ ಮುಸಲ್ಮಾನರು ಬಹಳ ಸಂಖ್ಯೆಯಲ್ಲಿ ಅದಾರ ಅಂತಂದ್ರೆ ಅಲ್ಲಿ ಒಬ್ಬ ನಮ್ಮ ಸಮಾಜದ ಮುಸ್ಲಿಂ ವ್ಯಕ್ತಿ ಅಲ್ಲಿ ಬರ್ಬಹುದಲ್ಲ, ನಮ್ ಕೆಲಸ ಮಾಡ್ಬೋದಲ್ಲ ಅನ್ನುವಂಥದ್ದು ನಮ್ ತಲೆಯೊಳಗೆ ಹಾಕೋದಿಲ್ಲ ಅವ್ರು. ಇದೇ ಹೇಳಿದ್ ನಾನು, ಒಂದು ಪಕ್ಷ ಇವತ್ತ ಜಾತಿ ಆಧಾರದಲ್ಲಿ ನಮ್ಮನ್ನು ಹೊಡ್ಯಾಕತೈತಿ, ಇನ್ನೊಂದು ಪಕ್ಷ ನಮಗ ವೋಟ್ ಬ್ಯಾಂಕ್ ಅಂತ ಹೇಳಿ ಉಪಯೋಗ ಮಾಡ್ಕೊಳಕ್ತೈತಿ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು.